ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ ನಲವತ್ತೊಂಬತ್ತು. ಇಂದಿನ ಈ ಅಧ್ಯಾಯದಲ್ಲಿ ಯಮಲೋಕ, ಯಮಮಾರ್ಗ, ಯಮರಾಜನ ಭವನ ಹಾಗೂ ಚಿತ್ರಗುಪ್ತನ ಭವನದ ವರ್ಣನೆ ಹಾಗೂ ಯಮದೂತರಿಂದ ಪಾಪಿಗಳಿಗೆ ಪೀಡನೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿದೆ. ಈಗ ಗರುಡ ಹಾಗೂ ಪರಮಾತ್ಮನ ಮಧ್ಯೆ ನಡೆಯುವಂತಹ ಸಂವಾದ. ಗರುಡನ ಪ್ರಶ್ನೆ: ಚರಾಚರ ಈ ಮೂರು ಲೋಕಗಳ ಮಧ್ಯೆ ಯಮಲೋಕದ ಪರಿಮಾಣ ಎಷ್ಟಿದೆ? ಅದರ ಮಾರ್ಗದ ದೂರವೆಷ್ಟು? ಯಾವ ಪಾಪಗಳನ್ನು ಮಾಡುವುದರಿಂದ ಅಥವಾ ಯಾವ ಶುಭ ಕರ್ಮದ ಪ್ರಭಾವದಿಂದ ಮಾನವ ಕುಲದವರು ಅಲ್ಲಿಗೆ ಹೋಗುತ್ತಾರೆ? ಇದರ ಬಗ್ಗೆ ತಿಳಿಸು ಎಂದು ಪ್ರಶ್ನೆ. ಆಗ ಪರಮಾತ್ಮನ ಉತ್ತರ: ಪ್ರಮಾಣದಲ್ಲಿ ಯಮಲೋಕದ ವಿಸ್ತಾರ ಎಂಬತ್ತ ಆರು ಸಾವಿರ ಯೋಜನವಿದೆ. ಮನುಷ್ಯ ಲೋಕದ ಮಧ್ಯದಿಂದಲೇ ಆ ಲೋಕದ ಮಾರ್ಗವಿದ್ದು ಅದು ತೀವ್ರವಾದ ವಾಯುವಿನಿಂದ ಧಗಧಗಿಸುವ ಅಗ್ನಿಯಿಂದ ಕಾಯ್ದ ತಾಮ್ರಕ್ಕೆ ಸಮಾನ ಹಾಗೂ ದುರ್ಗಮ ಮಾರ್ಗವಾಗಿದೆ. ಪಾಪಿ ಹಾಗೂ ಮೂರ್ಖ ಮನುಷ್ಯ ಅಲ್ಲಿಗೆ ಹೋಗುತ್ತಾನೆ. ಅತ್ಯಂತ ಹರಿತ ಭಯಂಕರವಾದ ಅನೇಕ ಪ್ರಕಾರದ ಮುಳ್ಳುಗಳು ಮಹಾಮಾರ್ಗದಲ್ಲಿವೆ. ಅಗ್ನಿಯ ಸಮಾನ ಸುಡುವ ತಗ್ಗು ದಿನ್ನೆಗಳಿಂದ ಕೂಡಿದ ಮಹಾಮಾರ್ಗದಲ್ಲಿ ಮನುಷ್ಯನು ನೆರಳಲ್ಲಿ ಕ್ಷಣಕಾಲ ತಂಗಿ ವಿಶ್ರಾಂತಿ ಪಡೆಯಲು ಒಂದು ವೃಕ್ಷ ಕೂಡ ಇಲ್ಲ. ಜೀವಿಗೆ ತನ್ನ ಹಸಿವೆ ದಾಹಗಳನ್ನು ತಳಿ ತಣಿಸಿಕೊಳ್ಳಲು ಅಲ್ಲಿ ಅನ್ನಾದಿಗಳ ವ್ಯವಸ್ಥೆಯಾಗಲಿ ಜಲದ ಮೂಲವಾಗಲಿ ಇಲ್ಲ. ಹಸಿವೆ ದಾಹದಿಂದ ಪೀಡಿತ ಜೀವಿಯು ಮಹಾಮಾರ್ಗದಲ್ಲಿ ಶೀತದಿಂದ ಕಂಪಿಸುತ್ತಾನೆ. ಯಾರ ಎಷ್ಟು ಯಾವ ಪ್ರಕಾರದ ಪಾಪ ಇರುತ್ತದೋ ಅವರಿಗೆ ಅದೇ ಪ್ರಕಾರದ ಮಾರ್ಗ ಪ್ರಾಪ್ತಿಯಾಗುತ್ತದೆ. ಅತ್ಯಂತ ದೀನಹೀನ, ಕೃಪಣ ಹಾಗೂ ದುಃಖದಿಂದ ಆವರಿತ ಜೀವಿಯು ಮಹಾಮಾರ್ಗವನ್ನು ದಾಟಿ ಹೋಗುತ್ತಾನೆ. ಆತ್ಮಕೃತ ದೋಷಗಳಿಂದ ಪದೇ ಪದೇ ಸಂತಪ್ತ ಕೆಲವು ಜನರು ಅಲ್ಲಿಯ ಅಸಹ್ಯ ಕೃಷ್ ಕಷ್ಟದಿಂದ ವ್ಯಥಿತರಾಗಿ ಕರುಣಾಕ್ರಂದನ ಮಾಡುತ್ತಾರೆ. ಕೆಲವರು ಅಲ್ಲಿಯ ಕುವ್ಯವಸ್ಥೆಯ ಕುರಿತು ವಿದ್ರೋಹ ಮಾಡುತ್ತಾರೆ. ಆ ಕಠೋರ ಮಾರ್ಗದ ಸ್ಥಿತಿ ಹೀಗೆಯೇ ತಿಳಿಯಬೇಕು. ಯಾರು ಈ ಜಗತ್ತಿನ ಕುರಿತು ಯಾವುದೇ ಪ್ರಕಾರದ ತೃಷೆಯನ್ನು ಹೊಂದಿರುವುದಿಲ್ಲವೋ ಅಂಥವರು ಆ ಮಾರ್ಗದಲ್ಲಿ ಸುಖದಿಂದ ಹೋಗುತ್ತಾರೆ. ಪೃಥ್ವಿಯ ಮೇಲೆ ಮನುಷ್ಯ ಯಾವ ಯಾವ ವಸ್ತುಗಳನ್ನು ದಾನ ಮಾಡುತ್ತಾನೋ ಮಾಡುತ್ತಾನೋ ಆ ಎಲ್ಲ ವಸ್ತುಗಳು ಯಮಲೋಕ ಹಾಗೂ ಆ ಮಹಾಮಾರ್ಗದಲ್ಲಿ ಅವನ ಸಮ್ಮುಖ ಉಪಸ್ಥಿತವಿರುತ್ತವೆ. ಯಾವ ಪಾಪಿಗೆ ಶ್ರಾದ್ದ ಹಾಗೂ ಜಲತರ್ಪಣ ಪ್ರಾಪ್ತಿಯಾಗುವುದಿಲ್ಲವೋ ಅಂಥ ಪಾಪಕರ್ಮ ಮಾಡಿದ ಕ್ಷುದ್ರ ಜೀವಿಯು ವಾಯುವಾಗಿ ಅಲೆದಾಡುತ್ತಾನೆ. ನಾನು ಈ ಪ್ರಕಾರ ಆ ರೌದ್ರ ಮಾರ್ಗದ ಕುರಿತು ನಿನಗೆ ಹೇಳಿದೆ. ಈಗ ಪುನಃ ಯಮಮಾರ್ಗದ ಸ್ಥಿತಿಯ ಕುರಿತು ಹೇಳುವೆ. ದಕ್ಷಿಣ ಹಾಗೂ ನೈಋತ್ಯ ದಿಕ್ಕುಗಳ ಮಧ್ಯೆ ವಿವಸ್ವತ್ಪುತ್ ಪುತ್ರ ಯಮರಾಜನ ಪುರಿಯಿದೆ. ಆ ಸಂಪೂರ್ಣ ನಗರ ವಜ್ರಮಯ ಹಾಗೂ ದಿವ್ಯವಾಗಿದೆ.
ದೇವತೆ ಹಾಗೂ ಅಸುರರು ಕೂಡ ಅದನ್ನು ಭೇದಿಸಲಾರರು. ಅದು ಚೌಕಾಕಾರವಾಗಿದ್ದು ಅದರಲ್ಲಿ ನಾಲ್ಕು ತೋರಣ ಸಹಿತ ನಾಲ್ಕು ದ್ವಾರಗಳು, ಸುತ್ತಲೂ ನಾಲ್ಕು ಆವರಣ ಗೋಡೆಗಳಿವೆ. ಸ್ವಯಂ ಯಮರಾಜನು ತನ್ನ ದೂತರೊಡನೆ ಅದರಲ್ಲಿ ನಿವಾಸ ಮಾಡುತ್ತಾನೆ. ಪ್ರಮಾಣದಲ್ಲಿ ಅದರ ವಿಸ್ತಾರ ಒಂದು ಸಾವಿರ ಯೋಜನದಷ್ಟಿದ್ದು ಸಕಲ ಪ್ರಕಾರದ ರತ್ನಗಳಿಂದ ಪರಿವ್ಯಾಪ್ತ ಹೊಳಪುಳ್ಳ ವಿದ್ಯುತ್ ಹಾಗೂ ಸೂರ್ಯನ ತೇಜಸ್ವಿ ಸ್ವರೂಪಕ್ಕೆ ಸಮಾನ ಆ ಪುರವು ದಿವ್ಯವಾಗಿದೆ. ಆ ಪುರದಲ್ಲಿರುವಂತಹ ಯಮರಾಜನ ಭವನ ಸ್ವರ್ಣಕ್ಕೆ ಸಮಾನ ಕಾಂತಿಯುಕ್ತವಾಗಿದೆ. ಅದರ ವಿಸ್ತಾರ ಐದು ನೂರು ಯೋಜನದಷ್ಟು ಎತ್ತರವಾಗಿದೆ. ಸಹಸ್ರ ಸ್ತಂಭಗಳಿರುವಂತಹ ಆ ಭವನವನ್ನು ವೈಡೂರ್ಯ ಮಣಿಗಳಿಂದ ಸುಸಜ್ಜಿತಗೊಳಿಸಲಾಗಿದೆ. ಅದರ ಗವಾಕ್ಷಿಗಳನ್ನು ಮುಕ್ತ ಮಣಿಗಳಿಂದ ನಿರ್ಮಿಸಲಾಗಿದೆ. ಅದು ನೂರಾರು ಧ್ವಜಗಳಿಂದ ಸುಶೋಭಿತವಾಗಿದ್ದು ನೂರಾರು ಘಂಟೆಗಳು ಆ ಭವನದಲ್ಲಿ ಧ್ವನಿಯನ್ನು ಹೊರಡಿಸುತ್ತಿರುತ್ತವೆ. ಅದರಲ್ಲಿ ನೂರಾರು ತೋರಣ ದ್ವಾರಗಳನ್ನು ನಿರ್ಮಿಸಲಾಗಿದೆ. ಇದೇ ಪ್ರಕಾರದಿಂದ ಆ ಭವನ ಅನ್ಯಾನ್ಯ ಆಭರಣಗಳಿಂದ ವಿಭೂಷಿತವಾಗಿದೆ. ಅಲ್ಲಿ ಹತ್ತು ಯೋಜನಗಳವರೆಗೆ ವಿಸ್ತೃತ ನೀಲಮೇಘಕ್ಕೆ ಸಮಾನ ಶೋಭಾ ಸಂಪನ್ನ ಸಮ ಹಾಗೂ ಶುಭ ಆಸನದ ಮೇಲೆ ಭಗವಂತ ಯಮರಾಜನು ಸ್ಥಿತನಿರುತ್ತಾನೆ. ಆತ ಧರ್ಮಜ್ಞ, ಧರ್ಮಶೀಲ, ಧರ್ಮಯುಕ್ತ ಹಾಗೂ ಕಲ್ಯಾಣಕಾರಿಯಾಗಿದ್ದಾನೆ. ಆತನೇ ಪಾಪಿಗಳಿಗೆ ಭಯ ಉಂಟು ಮಾಡುವವ ಹಾಗೂ ಧಾರ್ಮಿಕರಿಗೆ ಸುಖ ಪ್ರದಾನಿಸುವವನಾಗಿರುವನು. ಅಲ್ಲಿ ಶೀತಲ ಮಂದ ವಾಯು ಪ್ರವ ಪ್ರವಹಿಸುತ್ತಿರುತ್ತದೆ. ಅನೇಕ ಪ್ರಕಾರದ ಉತ್ಸವ ಹಾಗೂ ವ್ಯಾಖ್ಯಾನಗಳು ನಡೆಯುತ್ತಿರುತ್ತವೆ. ಸದಾ ಶಂಖ ಮೊದಲಾದ ಮಂಗಳವಾದ್ಯಗಳ ಧ್ವನಿಗಳು ಕೇಳಿಬರುತ್ತವೆ. ಅವುಗಳ ಮಧ್ಯೆಯೇ ಧರ್ಮರಾಜನ ಸಂಪೂರ್ಣ ಸಮಯ ಕಳೆಯುತ್ತಿರುತ್ತದೆ. ಆ ಪುರದ ಮಧ್ಯೆ ಭಾಗದಲ್ಲಿ ಪ್ರವೇಶಿಸಿದಾಗ ಚಿತ್ರಗುಪ್ತನ ಭವನ ಕಾಣಿಸುತ್ತದೆ. ಅದರ ವಿಸ್ತಾರ ಇಪ್ಪತ್ತೈದು ಯೋಜನದಷ್ಟಿದೆ. ಅದು ಲೋಹದ ಕಂದಕದಿಂದ ಸುತ್ತಲೂ ಆವರಿಸಲ್ಪಟ್ಟ ಮಹಾದಿವ್ಯ ಭವನವಾಗಿದ್ದು ಅದರಲ್ಲಿ ಹೋಗಿ ಬರಲು ನೂರಾರು ಬೀದಿಗಳಿವೆ ಹಾಗೂ ಅದು ನೂರಾರು ಧ್ವಜಗಳಿಂದ ಸುಶೋಭಿತವಾಗಿದೆ. ಭವನದಲ್ಲಿ ನೂರಾರು ದೀಪಗಳು ಪ್ರಜ್ವಲಿಸುತ್ತಿರುತ್ತವೆ. ಬಂದಿ ಜನರು ಮಾಡುವ ಗೀತ ಗಾಯನ ಹಾಗೂ ನುಡಿಸುವ ವಾದ್ಯ ಯಂತ್ರಗಳ ಧ್ವನಿಗಳಿಂದ ಆ ಭವನ ಗುಂಜಾಯಮಾನವಾಗಿರುತ್ತದೆ. ಚಿತ್ರಗುಪ್ತನ ಆ ಭವನವನ್ನು ಸುಂದರ ಚಿತ್ರಗಳಿಂದ ಅಲಂಕರಿಸಲಾಗಿದೆ. ಆ ಭವನದಲ್ಲಿ ಮುಕ್ತಾಮಣಿಗಳಿಂದ ನಿರ್ಮಿತ ಪರಮ ವಿಸ್ಮಯಕಾರಿಯಾದ ಒಂದು ಆಸನವಿದ್ದು ಅದರಲ್ಲಿ ಆಸೀನನಾದ ಚಿತ್ರಗುಪ್ತನು ಮನುಷ್ಯರ ಅಥವಾ ಅನ್ಯ ಪ್ರಾಣಿಗಳ ಆಯಸ್ಸಿನ ಗಣನೆ ಮಾಡುತ್ತಾನೆ. ಯಾರದೇ ಪುಣ್ಯ ಅಥವಾ ಪಾಪದ ಕುರಿತು ಆತನಲ್ಲಿ ಎಂದಿಗೂ ಮೋಹವಾಗುವುದಿಲ್ಲ. ಯಾರು ಎಲ್ಲಿಯವರೆಗೆ ಏನೆಲ್ಲ ಸಂಪಾದನೆ ಮಾಡಿದ್ದಾರೆಂಬುದು ಅವನಿಗೆ ಗೊತ್ತಿರುತ್ತದೆ. ಆತನು ಹದಿನೆಂಟು ದೋಷಗಳಿಂದ ರಹಿತ ಜೀವಿಯ ಮೂಲಕ ಕರ್ಮವನ್ನು ಬರೆಯುತ್ತಾನೆ. ಚಿತ್ರಗುಪ್ತನ ಭವನದ ಪೂರ್ವದಲ್ಲಿ ಜ್ವರದ ಅತ್ಯಂತ ದೊಡ್ಡ ಭವನವಿದೆ. ಆ ಭವನದ ದಕ್ಷಿಣದಲ್ಲಿ ಶೂಲ ಹಾಗೂ ಲತಾ ವಿಸ್ಫೋಟಕನ ವಿಸ್ಫೋಟಕದ ಭವನ, ಪಶ್ಚಿಮದಲ್ಲಿ ಕಾಲಪಾಶ ಅಜೀರ್ಣ ಹಾಗೂ ಅರುಚಿಯ ಭವನಗಳಿವೆ. ಮಧ್ಯಪೀಠದ ಉತ್ತರದಲ್ಲಿ ವಿಷೂಚಿಕ, ಈಶಾನ ಕೋನದಲ್ಲಿ ಶಿರೋರ್ತಿ, ಆಗ್ನೇಯ ಕೋನದಲ್ಲಿ ಮುಖತ್ವ, ನೈಋತ್ಯ ಕೋ ಕೋನದಲ್ಲಿ ಅತಿಸಾರ, ಅತಿಸಾರ ಅಂದರೆ ವಾಂತಿ ಭೇದಿ, ವಾಯುವ್ಯ ಕೋನದಲ್ಲಿ ದಾಹ ಸಂಜ್ಞಕ ರೋಗಗಳ ಮನೆಗಳಿವೆ. ಚಿತ್ರಗುಪ್ತನು ಇವೆಲ್ಲವುಗಳಿಂದ ನಿತ್ಯ ಆವರಿಸಲ್ಪಟ್ಟಿರುತ್ತಾನೆ. ಯಾವುದೇ ಜೀವಿ ಯಾವುದೇ ಕರ್ಮ ಮಾಡಿದರೂ ಅದೆಲ್ಲವನ್ನ ಚಿತ್ರಗುಪ್ತನು ಬರೆಯುತ್ತಾನೆ. ಧರ್ಮರಾಜನ ದ್ವಾರದ ಬಳಿ ಅಹೋರಾತ್ರಿ ದೂತರು ಉಪಸ್ಥಿತರಿರುತ್ತಾರೆ. ಯಮದೂತರ ಮಹಾಪಾಶದಿಂದ ಬಂಧಿತ ಪಾಪಿ ಹಾಗೂ ನೀಚ ವ್ಯ ವ್ಯಕ್ತಿ ಮುದ್ಗರಗಳಿಂದ ಅಪಹರಿಸ್ ಪ್ರಹರಿಸಲ್ಪಡುತ್ತಾನೆ. ಅಲ್ಲಿ ಅನೇಕ ಪ್ರಕಾರದ ಪೂರ್ವಕೃತ ಪಾಪಕರ್ಮಗಳಿಂದ ಸಂಯುಕ್ತರಾದ ಮನುಷ್ಯರನ್ನು ವಿವಿಧ ವಿಭಿನ್ನ ಹರಿತವಾದ ಅಸ್ತ್ರಶಸ್ತ್ರಗಳಿಂದ ಹಾಗೂ ಅನೇಕ ಯಂತ್ರಗಳಿಂದ ಹೊಡೆಯಲಾಗುತ್ತದೆ. ಪಾಪಿಗಳ ಸುತ್ತಲೂ ಧಗಧಗಿಸುವ ಬೆಂಕಿಯನ್ನು ಹಾಕಿ ಪೂರ್ವಕರ್ಮಗಳ ಅನುಸಾರ ಲೋಹದ ಪಿಂಡದಂತೆ ಅವರನ್ನು ಅದರಲ್ಲಿಯೇ ಸುಡಲಾಗುತ್ತದೆ. ಅನ್ಯ ಅನೇಕ ಪಾಪಿಗಳನ್ನು ಭೂಮಿಗೆ ಬಡಿಯುತ್ತಾ ಅವರನ್ನು ಕೊಡಲಿಗಳಿಂದ ಕಡಿಯಲಾಗುತ್ತದೆ. ಪೂರ್ವಕರ್ಮದ ಅನುಸಾರ ಅವರು ಆರ್ತನಾದ ಮಾಡುವುದು, ಚೀರುವುದು ಗೋಚರವಾಗುತ್ತದೆ. ಕೆಲವರನ್ನು ಬೆಲ್ಲದ ಪಾಕ, ಕೆಲವರನ್ನು ತೈಲದ ಪಾಕದಲ್ಲಿ ಹಾಕಿ ಬೇಯಿಸಲಾಗುತ್ತದೆ. ಈ ಪ್ರಕಾರ ಪಾಪಿಗಳು ಯಮದೂತರಿಂದ ಅತ್ಯಧಿಕ ಕಷ್ಟ ಭೋಗಿಸಬೇಕಾಗುತ್ತದೆ. ಅನ್ಯ ಪಾಪಿಗಳು ಆ ನಿರ್ದಯ ಯಮದೂತರಲ್ಲಿ ಪದೇ ಪದೇ ಕ್ಷಮಾದಾನಕ್ಕಾಗಿ ಪ್ರಾರ್ಥನೆ ಮಾಡುತ್ತಾರೆ. ಆದರೆ ಯಮದೂತರು ಅವರತ್ತ ಕಿವಿ ಕೊಡುವುದೇ ಇಲ್ಲ. ಈ ಪ್ರಕಾರ ಪಾಪಿಗಳಿಗಾಗಿ ಕರ್ಮಾನುಸಾರ ಅನೇಕ ನರಕಗಳನ್ನು ಹೇಳಲಾಗಿದೆ. ಮಹಾವಿಷ್ಣುವೈನತೆಯ ಸಂವಾದಾಂತರ್ಗತ ಗರುಡ ಪುರಾಣದ ನಲವತ್ತೊಂಬತ್ತನೆಯ ಅಧ್ಯಾಯ ಪೂರ್ಣವಾಯಿತು. ಇನ್ನು ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲಿಚ್ಛಿಸುವವರು ಅಧ್ಯಾಯದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿಯೊಂದು ಅಧ್ಯಾಯದ ಹಿಂದಿನ ಅಧ್ಯಾಯದ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಇನ್ನು ಮತ್ತೆ ಹೊಸ ವಿಚಾರದೊಂದಿಗೆ, ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Maa Kali, Jai Shri Krishna.